ಅಂತರ್ಪಟ ಭಾಗ 33. ಮಾಯಿಗೆ ಮಾತು ಕೊಟ್ಟಾಗಿನಿಂದ ಮನದಲ್ಲೇನೋ ಅವ್ಯಕ್ತ ತಳಮಳ. ಅವರ ಮಗನ ಮನಸ್ಸನ್ನು ಬದಲಾಯಿಸುತ್ತೇನೆ ಅಂತೇನೋ ಹೇಳಿಬಿಟ್ಟಿದ್ದೆ. ಆದರದು ನನ್ನಿಂದ ಸಾಧ್ಯವಾ? ಅವನು ಹೇಗೋ ಏನೋ. ಮಾಯಿ ನನ್ನನ್ನೇ ನಂಬಿದ್ದಾರೆ. ಅವರ ನಿರೀಕ್ಷೆಯನ್ನು ಸುಳ್ಳು ಮಾಡಲು ನನಗಿಷ್ಟವಿಲ್ಲ. ಅದೇನಾದರಾಗಲಿ ಅವನನ್ನು ಭೇಟಿ ಮಾಡಿಯೇ ತೀರುತ್ತೇನೆ. ಅದೇ ಗುಂಗಿನಲ್ಲಿ ಮನೆಗೆ ಬಂದವಳನ್ನು ಹುಬ್ಬೇರಿಸುತ್ತಲೇ ಸ್ವಾಗತಿಸಿದ್ದಳು ಆರೋಹಿ. ಪ್ರಜ್ಞಾ, ಇವತ್ತು ತಡವಾಗಿದೆ, ನಾನು ಅನ್ನಕ್ಕೆ ಇಟ್ಟು ಬಿಡುತ್ತೇನೆ, ನೀನು ಈ ಅವರೆಕಾಳು ಬಿಡಿಸು. ಇವತ್ತು ಅವರೆಕಾಳು ಸಾಂಬಾರು ಮಾಡೋಣ, ನಂಗಂತೂ ತುಂಬ ಇಷ್ಟ ಎಂದಳು. ನಾನು ಮೌನವಾಗಿ ತಲೆಯಾಡಿಸಿದೆ. ಅವಳು ಒಂದು ಕಿರುನಗೆ ಬೀರಿ ಅಡುಗೆ ಮನೆಗೆ ಓಡಿದಳು. ಡೈನಿಂಗ್ ಟೇಬಲ್ ಮೇಲಿಟ್ಟಿದ್ದ ಅವರೆಕಾಳುಗಳನ್ನು ಬಿಡಿಸುತ್ತಾ ಮತ್ತೆ ಯೋಚನೆಗಿಳಿದೆ. ಅಷ್ಟಕ್ಕೂ ಏನಾಗಿರಬಹುದು ಮಾಯಿ ಹಾಗೂ ಅವರ ಮಗನ ಮಧ್ಯೆ? ಆ ತಾಯಿಯ ಮುಖದಲ್ಲಿ ಸಾತ್ವಿಕ ಕಳೆಯಿದೆ. ಅವರ ಗುಣನಡತೆಯನ್ನು ನೋಡಿದರೆ ಇಷ್ಟು ದೊಡ್ಡ ಶಿಕ್ಷೆ ಕೊಡುವಂತಹ ತಪ್ಪು ಅವರು ಮಾಡಿರಲು ಸಾಧ್ಯವಿಲ್ಲ ಎಂದು ಯಾರಾದರೂ ಹೇಳಬಹುದು. ದೇವತೆಯಂಥ ತಾಯಿಗೆ ಇಷ್ಟೆಲ್ಲ ನೋವು ಕೊಡುತ್ತಿದ್ದಾನಲ್ಲ, ಅವನು ಒಬ್ಬ ಮನುಷ್ಯನ? ಛೆ, ನನಗೆ ಅಪ್ಪ ಅಮ್ಮ ಇಲ್ಲ, ಮಾಯಿಗೆ ಮಗ ಇದ್ದರೂ ಇಲ್ಲ. ಎಂತಹ ವಿಪರ್ಯಾಸ! ಪ್ರಜ್ಞಾ! ಆರೋಹಿಯ ಕೂಗಿಗೆ ಬೆಚ್ಚಿ ಇಹಕ್ಕೆ ಮರಳಿದೆ. ಅವಳು ಸೊಂಟದ ಮೇಲೆ ಕೈ ಹೊತ್ತು ನನ್ನನ್ನೇ ದುರುಗುಡುತ್ತಾ ನಿಂತಿದ್ದಳು. ಅರು, ಯಾಕೆ ಕೂಗ್ದೆ, ಏನಾಯ್ತು ಎಂದೆ. ಏನೇ ಆಗಿದೆ ನಿಂಗೆ? ನನ್ನನ್ನೇ ಕೋಪದಿಂದ ದಿಟ್ಟಿಸಿ ಕೇಳಿದಳು. ನನಗೆ ವಿಚಿತ್ರವೆನಿಸಿತು. ಏನೊಂದೂ ಅರ್ಥವಾಗದೆ, ಯಾಕೆ, ನಂಗೇನಾಗಿದೆ, ಚೆನ್ನಾಗೇ ಇದ್ದೀನಲ್ಲ ಎಂದೆ. ಹೌದಾ, ಸರಿಯಾಗಿ ನೋಡು ಏನು ಮಾಡಿದ್ದೀಯಾ ಅಂತ ಎಂದಳು. ಕೆಳಗೆ ಕಣ್ಣಾಡಿಸಿದಾಗ ತಿಳಿಯಿತು, ನಾನು ನನ್ನದೇ ಗುಂಗಿನಲ್ಲಿ ಅವರೆಕಾಳುಗಳನ್ನು ಬಿಡಿಸಿ ಸಿಪ್ಪೆಯನ್ನು ಬೌಲ್ ಒಳಗೆ ಹಾಕಿ ಕಾಳುಗಳನ್ನು ಬಿಸಾಡಿದ್ದೆ. ನನ್ನ ಆ ಮಂಕುತನಕ್ಕೆ ನಾನೇ ತಲೆ ಚಚ್ಚಿಕೊಂಡೆ. ನನ್ನದೇ ಯೋಚನೆಯಲ್ಲಿ ಗಾಢವಾಗಿ ಮುಳುಗಿ ಹೋಗಿದ್ದವಳಿಗೆ ನಾನೇನು ಮಾಡುತ್ತಿರುವೆನೆಂಬ ಪರಿವೇ ಇರಲಿಲ್ಲ. ನನ್ನ ಪಕ್ಕ ಕುಳಿತ ಆರೋಹಿ ನನ್ನ ಕೈ ಹಿಡಿದು, ಪ್ರಜ್ಞಾ, ಏನಾಗಿದೆ, are you okay ಎಂದಳು. ನನ್ನ ಅನ್ಯಮನಸ್ಕತೆಯನ್ನು ಬೇಗನೆ ಗ್ರಹಿಸುವ ಸಾಮರ್ಥ್ಯವಿದೆ ಅವಳಿಗೆ. ಏನಿಲ್ಲ ಆರು, ಸ್ವಲ್ಪ ತಲೆನೋವು ಅಷ್ಟೇ, ಧ್ವನಿ ಕ್ಷೀಣಿಸಿ ಹೇಳಿದಾಗ ನನ್ನ ಮುಖವನ್ನು ಅವಳತ್ತ ತಿರುಗಿಸಿಕೊಂಡು, ನಿಜ ಹೇಳು ಪ್ರಜ್ಞಾ, ಏನಾಯ್ತು, ಯಾಕಿಷ್ಟು ಡಲ್ಲಾಗಿದ್ದೀಯಾ ಎಂದಳು. ಅವಳಿಂದ ಮುಚ್ಚಿಡುವುದು ಅಸಾಧ್ಯವೆನಿಸಿತು. ದೇವಸ್ಥಾನದಲ್ಲಿ ಮಾಯಿ ಹೇಳಿದ್ದನ್ನೆಲ್ಲ ಅವಳಿಗೆ ವಿವರಿಸಿದೆ. ಎಲ್ಲವನ್ನೂ ಕೇಳಿ ದೀರ್ಘ ಶ್ವಾಸ ತೆಗೆದುಕೊಂಡವಳು, ಇದಕ್ಕೆ ಇಷ್ಟೊಂದು ವರಿ ಮಾಡ್ಕೊಂಡಿದ್ದೀಯಾ? ಅಲ್ಲ ಪ್ರಜ್ಞಾ, ನೀನ್ಯಾಕೆ ಬೇಡದೇ ಇರೋ ಸಮಸ್ಯೆಗಳನ್ನು ಮೈಮೇಲೆ ಎಳೆದುಕೊಳ್ತೀಯಾ? ಯಾಕೆ ಬೇಕಿತ್ತು ನಿನಗೆ ಇದೆಲ್ಲ ಎಂದಳು. ಇಲ್ಲ ಆರು, ಮಾಯಿ ನನಗೆ ಬೇಡದೇ ಇರೋರಲ್ಲ, ತುಂಬ ಬೇಕಾಗಿರುವವರು. ಅವರ ಮಾತುಗಳೇ ಮನಸ್ಸಿಗೆ ಮುದ ನೀಡುತ್ತವೆ. ಅವರನ್ನು ನೋಡಿದರೆ ನನ್ನೆಲ್ಲ ನೋವನ್ನು ಮರೆತು ಬಿಡುತ್ತೇನೆ. ಅವರಿಗೆ ಮಾತು ಕೊಟ್ಟಿದ್ದೇನೆ ಆರು, ಅದನ್ನು ಪೂರ್ತಿ ಮಾಡಲೇಬೇಕು ಎಂದೆ. ಅದೇನೋ ಸರಿ ಪ್ರಜ್ಞಾ, ಆದರೆ ಅವರ ಮಗ ಹೇಗೋ ಏನೋ, ಹೆತ್ತ ತಾಯಿಯನ್ನೇ ದ್ವೇಷಿಸುವವನು ನಿನ್ನ ಮಾತು ಕೇಳುವನಾ ಎಂದಳು. ಅದರ ಬಗ್ಗೆ ನನಗೂ ಖಾತ್ರಿ ಇರಲಿಲ್ಲ. ಪ್ರಯತ್ನಿಸುವಲ್ಲಿ ತಪ್ಪೇನೂ ಇಲ್ಲವಲ್ಲ. ಆದರೆ ಪ್ರಯತ್ನ ಮಾತ್ರವಲ್ಲ, ಅದನ್ನು ನಾನು ಮಾಡಲೇಬೇಕಿತ್ತು. ಗೊತ್ತಿಲ್ಲ ಆರು, ಆದರೆ ಒಂದು ಬಾರಿ ಮಾತನಾಡಿ ನೋಡ್ತೇನೆ ಎಂದೆ.
ಏನಾದರೂ ಮಾಡು, ಬಟ್ ಇದರಿಂದ ನಿನಗೇನೂ ಸಮಸ್ಯೆಯಾಗಬಾರದು ಅಷ್ಟೇ ಎಂದಳು. ಕಾಳಜಿಯಿಂದ ತಾಕೀತು ಮಾಡಿದಳು. ನಾನು ನಸುನಗುತ್ತಾ ತಲೆಯಾಡಿಸಿದೆ. ಅಂದು ಕಂಪನಿಯ ಸ್ಟಾಫ್ಗಳ ಜೊತೆ ಮೀಟಿಂಗ್ ಇತ್ತು. ನಾನು ಮೀಟಿಂಗ್ ಹಾಲ್ ತಲುಪುವಷ್ಟರಲ್ಲಿ ಎಲ್ಲರೂ ತಮ್ಮ ಜಾಗದಲ್ಲಿ ಆಸೀನರಾಗಿ ಕಾಯುತ್ತಿದ್ದರು. ಅಪ್ರಯತ್ನಪೂರ್ವಕವಾಗಿ ನನ್ನ ಕಣ್ಣುಗಳು ಪ್ರಜ್ಞಾಳತ್ತ ಹೊರಳಿತು. ತಿಳಿಗುಲಾಬಿ ಬಣ್ಣದ ಕುರ್ತಾದಲ್ಲಿ ಅರೆಬಿರಿದ ಗುಲಾಬಿಯಂತೆ ಕಂಗೊಳಿಸುತ್ತಿದ್ದಳು. ಅಚಾನಕ್ ಅವಳ ದೃಷ್ಟಿಯೂ ನನ್ನತ್ತ ಹರಿಯಿತು. ನಾನು ತಟ್ಟನೆ ನೋಟ ಬದಲಿಸಿಬಿಟ್ಟೆ. ಒಮ್ಮೆ ಟೈ ಸರಿ ಮಾಡಿಕೊಂಡವನು ಎಂಪ್ಲಾಯೀಸ್ ಕಡೆ ತಿರುಗಿ, ವೆಲ್ ಗಾಯ್ಸ್, ಇವತ್ತು ನಾನು ಮೀಟಿಂಗ್ ಕರೆದ ಉದ್ದೇಶವೆಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಡೆಲ್ಲಿಯ most reputed company Gupta groups of industries ಅವರು ಅನೌನ್ಸ್ ಮಾಡಿದ್ದ ಟೆಂಡರ್ನಲ್ಲಿ ನಮ್ಮ ಕಂಪನಿ ಕೂಡ ಅಪ್ರೂವ್ ಆಗಿತ್ತು. ಸೊ ನಮ್ಮ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ಗೋಸ್ಕರ ಯಾರಾದರೂ ಡೆಲ್ಲಿಗೆ ಹೋಗಬೇಕಾಗುತ್ತದೆ. I have selected most eligible and experienced person Mister Yatish ಎಂದೆ. ಎಲ್ಲರೂ ಖುಷಿಪಟ್ಟರು. ಆದರೆ ಪ್ರಜ್ಞಾ ಮುಖದಲ್ಲೇಕೋ ಆತಂಕ. ನನಗೆ ಕಾರಣ ತಿಳಿಯಲಿಲ್ಲ. ಆದರೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಯತೀಶ್, ನಿಮಗೆ ಒಪ್ಪಿಗೆ ಇದೆ ಅಲ್ವಾ? 2 ದಿನ ಅಲ್ಲೇ ಇರಬೇಕಾಗುತ್ತದೆ. ನಿಮ್ಮ ಜೊತೆ ಇನ್ನೂ ಇಬ್ಬರು ಎಂಪ್ಲಾಯೀಸ್ ಸೆಲೆಕ್ಟ್ ಮಾಡಿಕೊಳ್ಳಬಹುದು ನಿಮ್ಮ ಸಹಾಯಕ್ಕೋಸ್ಕರ ಎಂದೆ. ಅವರು ನಗುತ್ತಾ ನನ್ನ ಕೈ ಕುಲುಕಿ, thank you so much sir, I am so happy about this ಎಂದರು. ಪದೇ ಪದೇ ನಾನು ಪ್ರಜ್ಞಾಳತ್ತಲೇ ನೋಡುತ್ತಿದ್ದೆ. ಅವಳಲ್ಲಿದ್ದ ಅಸಮಾಧಾನ ಯಾಕೆಂದು ಅರ್ಥವಾಗಲಿಲ್ಲ. ಮೀಟಿಂಗ್ ಮುಗಿದ ನಂತರ ಎಲ್ಲರೂ ಅವರವರ ಟೇಬಲ್ಗೆ ತೆರಳಿದರು. ನಾನು ನನ್ನ ಕ್ಯಾಬಿನ್ನತ್ತ ನಡೆದೆ. ಅವನು ಯತೀಶ್ ಸರ್ ಹೇಳಿದಾಗ ನನಗೆ ಕಳವಳವಾಯಿತು. ಅವರ ಹೆಂಡತಿ ತುಂಬು ಗರ್ಭಿಣಿ, ಯಾವಾಗಲಾದರೂ ಲೇಬರ್ ಪೇನ್ ಶುರುವಾಗಬಹುದು. ಈ ಸಮಯದಲ್ಲಿ ಅವರು ಡೆಲ್ಲಿಗೆ ಹೋಗುವುದೆಂದರೆ ನನಗೆ ಆತಂಕವಾಯಿತು. ಯತೀಶ್ ಸರ್ ನಿರಾಕರಿಸಬಹುದು ಎಂದುಕೊಂಡಿದ್ದೆ. ಆದರೆ ಅವರೂ ಒಪ್ಪಿಕೊಂಡಿದ್ದು ನನಗೆ ಆಶ್ಚರ್ಯವನ್ನುಂಟು ಮಾಡಿತ್ತು. ಛೆ, ಈ ಆರಡಿ ಡೈನೋಸರ್ ಹೊಟ್ಟೆಗೆ ಏನು ತಿನ್ನುತ್ತಾನೋ? ಸ್ವಲ್ಪವಾದರೂ ಸಮಾಲೋಚಿಸಿ ನಿರ್ಧಾರ ಮಾಡುವ ಸಾಮಾನ್ಯ ಜ್ಞಾನವಿಲ್ಲ. ಇಷ್ಟು ದೊಡ್ಡ ಕಂಪನಿಗೆ ಹೇಗೆ CEO ಆದನೋ ಭಗವಂತನೇ ಬಲ್ಲ. ಯತೀಶ್ ಸರ್ ಡೆಲ್ಲಿಗೆ ಹೋಗುವುದನ್ನು ಹೇಗಾದರೂ ತಡೆಯಲೇಬೇಕು. ಮೀಟಿಂಗ್ ಮುಗಿದ ತಕ್ಷಣ ಕೂಡಲೇ ಅವನ ಕ್ಯಾಬಿನ್ ಒಳಗೆ ನುಗ್ಗಿದೆ. ಅವನ ಮೇಲೆ ಅಸಾಧ್ಯ ಸಿಟ್ಟು ಬಂದಿತ್ತು. ಅವನ ಅನುಮತಿ ಕೇಳದೆ ಒಳಬಂದಿದ್ದನ್ನು ಕಂಡು ಕೆಂಗಣ್ಣಿನಿಂದ ನನ್ನನ್ನೇ ದಿಟ್ಟಿಸಿದ. How dare you, ನನ್ನ ಪರ್ಮಿಷನ್ ಕೇಳಿ ಒಳಗೆ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಎಂದ. ಇವನಿಗೆ ಇಲ್ಲದಿರುವುದನ್ನು ನನಗೆ ಇಲ್ಲವಾ ಎಂದು ಕೇಳುತ್ತಾನೆ. ತಾಳ್ಮೆ ಅನ್ನೋ ಟಾನಿಕ್ ಇದ್ದಿದ್ದರೆ ಇವನನ್ನು ಬಗ್ಗಿಸಿ ನಾನೇ 2 ಚಮಚ ಕುಡಿಸಿಬಿಡುತ್ತಿದ್ದೆ. ಸರ್, ಏನಾಗಿದೆ ನಿಮಗೆ? ಏನೇ ಡಿಸಿಷನ್ ತಗೊಳ್ಳಬೇಕೆಂದರೂ ಸ್ವಲ್ಪ ಯೋಚಿಸುವ ಕಾಮನ್ ಸೆನ್ಸ್ ಇಲ್ವಾ? ಯಾವಾಗಲೂ ನಿಮ್ಮ ಲಾಭವನ್ನಷ್ಟೇ ನೋಡ್ತೀರಾ ಅಲ್ವಾ ಎಂದೆ. ನನ್ನ ಮಾತು ಕೇಳಿ ಕೆಂಡಾಮಂಡಲನಾಗಿ what you mean ಚೀರಿದ. ಡೆಲ್ಲಿಗೆ ಹೋಗೋದಕ್ಕೆ ನೀವು ಯತೀಶ್ ಸರ್ನ ಯಾಕೆ ಸೆಲೆಕ್ಟ್ ಮಾಡಿದ್ದು? ಇನ್ನೇನು, ನಿನ್ನಂಥ ಯೂಸ್ಲೆಸ್ನ ಸೆಲೆಕ್ಟ್ ಮಾಡಬೇಕಿತ್ತಾ? ಯಾಕೆ ಜಲಸ್ ಫೀಲ್ ಆಗ್ತಿದ್ಯಾ ನಿಂಗೆ? ನೀನು ಹೋಗೋ ಆಸೆ ಏನಾದರೂ ಇದ್ದರೆ ಬಿಟ್ಬಿಡು. ನೀನೇನಾದರೂ ಪ್ರೆಸೆಂಟೇಷನ್ ಕೊಟ್ಟರೆ ನಮ್ಮ ಕಂಪನಿಯನ್ನು ಒಂದೇ ದಿನದಲ್ಲಿ ಮುಳುಗಿಸಿಬಿಡುತ್ತೀಯಾ ಕುಹಕವಾಗಿ ಹೇಳಿದ.
ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ. ನಾನು ಹೋಗ್ತೀನಿ ಅಂತ ನಾನ್ಯಾವಾಗ ಹೇಳ್ದೆ? ನಂಗೊತ್ತು, ನನಗೆ ಆ ಸಾಮರ್ಥ್ಯ ಇದ್ರೂ ನೀವು ನನ್ನ ಕಳಿಸೋದಿಲ್ಲ ಅಂತ ಕೈಕಟ್ಟಿ ಅವನನ್ನೇ ನಿರೂಕಿಸಿ ಹೇಳಿದೆ. ಈಗ ನಿನ್ನ ಸಮಸ್ಯೆ ಏನು? ಕೊನೆಗೂ ಟ್ರ್ಯಾಕಿಗೆ ಬಂದ ಪುಣ್ಯಾತ್ಮ. ನಿಮಗೂ ಗೊತ್ತಲ್ವಾ, ಯತೀಶ್ ಸರ್ ವೈಫ್ ಈಗ ಪ್ರೆಗ್ನೆಂಟ್. ಯಾವಾಗ ಲೇಬರ್ ಪೇನ್ ಶುರುವಾಗುತ್ತೋ ಹೇಳೋಕ್ಕಾಗಲ್ಲ. ಇಂತಹ ಸಮಯದಲ್ಲಿ ಯತೀಶ್ ಸರ್ ಅವರ ಜೊತೆ ಇರಬೇಕಾಗಿರುವುದು ತುಂಬ ಮುಖ್ಯ. ಅದೂ ಅಲ್ಲದೆ ಮನೆಯಲ್ಲಿ ಅವರೊಬ್ಬರೇ ಇರುತ್ತಾರೆ. ಏನಾದರೂ ಹೆಚ್ಚು ಕಡಿಮೆಯಾದರೆ ಯಾರು ಹೊಣೆ ಎಂದೆ. ನಾನು ಹೇಳಿದ ನಂತರ ನೆನಪಾದವನಂತೆ ಹಣೆ ಉಜ್ಜಿಕೊಳ್ಳುತ್ತಾ ಕೆಲ ಸಮಯ ಯೋಚಿಸಿದ ನಂತರ ಯತೀಶ್ ಸರ್ಗೆ ಕರೆ ನೀಡಿದ. ಒಳಬಂದವರು ನಮ್ಮಿಬ್ಬರನ್ನೂ ಒಮ್ಮೆ ಗೊಂದಲದಿಂದ ನೋಡಿದರು. ಸರ್, ಏನಾಯಿತು? Any problem? ಅವನತ್ತ ತಿರುಗಿ ಕೇಳಿದರು. ವಾಟ್ ಯತೀಶ್, ನನಗಂತೂ ನೆನಪಿರಲಿಲ್ಲ, ನೀವಾದರೂ ಹೇಳಬಹುದಿತ್ತಲ್ಲ ಎಂದ. ಆಹಾ, ಡೌರಾಜ ಹೇಗೆ ನಾಟಕ ಮಾಡುತ್ತಾನೆ. ಯಾವ ವಿಷಯದ ಬಗ್ಗೆ ಹೇಳುತ್ತಿದ್ದೀರಾ ಸರ್? ಕೇಳಿದರು ಯತೀಶ್ ಸರ್. ನಿಮ್ಮ ವೈಫ್ ಪ್ರೆಗ್ನೆಂಟ್ ಅಲ್ವಾ, ಈ ಸಮಯದಲ್ಲಿ ನೀವು ಡೆಲ್ಲಿಗೆ ಹೋಗುವುದು ಬೇಡ ಅನಿಸುತ್ತೆ ಎಂದ. It's fine sir, ಏನೂ ಸಮಸ್ಯೆ ಇಲ್ಲ ಎಂದರು. ಆದರೂ ಯತೀಶ್, ರಿಸ್ಕ್ ತೆಗೆದುಕೊಳ್ಳೋದು ಬೇಡ, ಈ ಟೈಮಲ್ಲಿ ನೀವು ಅವರ ಜೊತೆ ಇರಬೇಕು ಎಂದ. ಇಲ್ಲ, ಹೇಳಿದ್ನಲ್ಲ ಸರ್, ಏನೂ ತೊಂದರೆ ಇಲ್ಲ. ಈ ಚಾನ್ಸ್ ಮಿಸ್ ಮಾಡಿಕೊಳ್ಳುವುದಕ್ಕೆ ನನಗೆ ಇಷ್ಟವಿಲ್ಲ. You don't worry, I can manage everything ಎಂದರು. ನನಗೆ ಅಚ್ಚರಿ ಆಯಿತು. ಆ ವಿಭೋದ್ ಸರ್ ಜೊತೆ ಯತೀಶ್ ಸರ್ ಮೇಲೆಯೂ ಕೋಪ ಇಣುಕಿತು. Okay then, as your wish ಎಂದುಬಿಟ್ಟ. ಯತೀಶ್ sir ಕಡೆ ತಿರುಗಿ, ಸರ್, ಏನು ನೀವು ಹೇಳ್ತಿರೋದು? ಪ್ಲೀಸ್ ಸ್ವಲ್ಪ ಯೋಚನೆ ಮಾಡಿ, ಇದ್ಯಾಕೋ ಸರಿ ಕಾಣ್ತಿಲ್ಲ ಎಂದೆ. Prajna, calm down, come with me ಎಂದು ನನ್ನ ಕೈ ಹಿಡಿದು ಹೊರಗೆ ಕರೆತಂದರು. ನಾನು ಅಸಮಾಧಾನದಿಂದ ಕನಲಿ ಹೋಗಿದ್ದೆ. ಹೆಂಡತಿಯ ಮೇಲೆ ಇವರಿಗೆ ಸ್ವಲ್ಪವೂ ಕಾಳಜಿ ಇಲ್ಲವಲ್ಲ ಎಂದು ಕೋಪ ಬಂದಿತ್ತು. ಸರ್, ಏನು ಮಾಡಿದ್ದು ನೀವು? ನನಗೆ ಒಂಚೂರು ಇಷ್ಟ ಆಗಲಿಲ್ಲ. ಸಂಧ್ಯಾ ಮೇಡಮ್ ಮನೆಯಲ್ಲಿ ಒಬ್ಬರೇ ಇರ್ತಾರೆ, ನೀವು ಈಗ ಡೆಲ್ಲಿಗೆ ಹೋಗುವುದು ಸರಿಯಿಲ್ಲ ಎಂದವಳ ಮಾತಲ್ಲಿ ಆತಂಕ ಆವರಿಸಿತು. ಟೆನ್ಷನ್ ಮಾಡ್ಕೋಬೇಡ ಪ್ರಜ್ಞಾ, ಅಂಥದ್ದೇನೂ ಆಗಲ್ಲ. ಡಾಕ್ಟರ್ ಹೇಳಿರೋ ಪ್ರಕಾರ ಡೆಲಿವರಿಗೆ ಇನ್ನೂ 15 ದಿನ ಬಾಕಿ ಇದೆ. ಅದೂ ಅಲ್ಲದೆ ಅವಳ ಸಹಾಯಕ್ಕೆ ಅಂತ ಕೆಲಸದವಳನ್ನು ಅವಳ ಜೊತೆಗೆ ಇರೋದಕ್ಕೆ ಹೇಳ್ತೀನಿ ನನ್ನ ಭುಜದ ಮೇಲೆ ಕೈಯಿಟ್ಟು ತಣ್ಣಗೆ ಹೇಳಿದರು. ನಂಗ್ಯಾಕೋ ಸಮಾಧಾನ ಆಗ್ತಿಲ್ಲ ಸರ್, ನಿಮ್ಮ ಅಪ್ಪ ಅಮ್ಮ ಅಥವಾ ಸಂಬಂಧಿಕರನ್ನು ಅವರ ಜೊತೆ ಇರಿಸಿದ್ದರೆ ಒಳ್ಳೆಯದಿತ್ತು ಎಂದೆ. ಇಲ್ಲ ಪ್ರಜ್ಞಾ, ನಮ್ಮದು ಲವ್ ಮ್ಯಾರೇಜ್, ಎಲ್ಲರನ್ನೂ ವಿರೋಧಿಸಿ ಮದುವೆ ಆಗಿದ್ದು. ಸೊ ಸದ್ಯಕ್ಕೆ ನಮ್ಮ ಪಾಲಿಗೆ ಯಾರೂ ಇಲ್ಲ. ನೀನು ಗಾಬರಿಯಾಗಬೇಡ, 2 ದಿನ ಅಷ್ಟೇ ಅಲ್ವಾ, ಬೇಗ ಬಂದು ಬಿಡ್ತೀನಿ. ಸಂಧ್ಯಾಗೆ ಏನೂ ತೊಂದರೆ ಆಗೋದಿಲ್ಲ ಎಂದರು. ನಾನು ಅಸಹಾಯಕಳಾಗಿ ತಲೆಯಾಡಿಸಿದೆ. ಮನದಲ್ಲಿನ ಆತಂಕ ಕಡಿಮೆಯಾಗಿರಲಿಲ್ಲ. ಯತೀಶ್ ಸರ್ ಅವಳನ್ನು ಹೊರಗೆ ಕರೆದೊಯ್ದ ನಂತರ ಸಮಾಧಾನದ ಉಸಿರೊಂದನ್ನು ಹೊರದಬ್ಬಿದೆ. ಥೂ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾಳೋ ಇವಳು. ಅವರಿಗೇ ಇಲ್ಲದ ಸಮಸ್ಯೆ ಇವಳಿಗೆ ಯಾಕೆ? ತನ್ನನ್ನು ತಾನು ಸೇವ್ ಮಾಡಿಕೊಳ್ಳಲು ಆಗದಿದ್ದರೂ ಬೇರೆಯವರ ವಿಷಯದಲ್ಲಿ ಮೂಗು ತೂರಿಸುತ್ತಾಳೆ. ಇವಳು ಪ್ರೆಗ್ನೆಂಟ್ ಆದರೆ ಇವಳ ಗಂಡ 3 ಹೊತ್ತು ಎಲ್ಲ ಕೆಲಸ ಬಿಟ್ಟು ಇವಳ ಸೇವೆಯನ್ನೇ ಮಾಡುತ್ತಾ ಕೂರಬೇಕೇನೋ.
ನನ್ನ ಮುಂದೆಯೇ ನಿಂತು ಕೂಗಾಡುವಷ್ಟು ಧೈರ್ಯ. ಇದೇ ಧೈರ್ಯ ಮೊನ್ನೆ ನಾನು ಕಿಸ್ ಕೊಡುವಾಗ ಯಾಕೆ ಇರಲಿಲ್ಲ? ಗುಬ್ಬಿ ಮರಿಯಂತೆ ನನ್ನ ಹಿಡಿತದಿಂದ ಬಿಡಿಸಿಕೊಳ್ಳಲಾಗದೆ ಒದ್ದಾಡುತ್ತಿದ್ದಳು. ಸದ್ಯ ಆ ರಾಮ್ ಓಡಿ ಹೋಗಿ ಒಳ್ಳೆಯದನ್ನೇ ಮಾಡಿದ. ಇಲ್ಲದಿದ್ದರೆ ಪಾಪ ಇವಳ ಕೈಗೆ ಸಿಲುಕಿ ಏನಾಗುತ್ತಿತ್ತೋ ಅವನ ಸ್ಥಿತಿ. ಮೊದಲನೇ ರಾತ್ರಿನೇ ಫ್ಯಾನಿಗೆ ನೇಣು ಹಾಕ್ಕೊಂಡು ಸೂಸೈಡ್ ಮಾಡ್ಕೋಬೇಕಿತ್ತು. ರಾಮ್ ಎಂದಾಕ್ಷಣ ನೆನಪಾಗಿತ್ತು. ಅವತ್ತು ನನಗೆ ಕಾಲ್ ಮಾಡಿದ್ದವರು ಯಾರು ಎಂದು ತಿಳಿದುಕೊಳ್ಳಲೇ ಇಲ್ಲ. ಇವತ್ತು ಸಂಜೆಯೇ ಆ ಏರಿಯಾಗೆ ಹೋಗಿ ವಿಚಾರಿಸಬೇಕು ಎಂದುಕೊಂಡು ನನ್ನ ಕೆಲಸದಲ್ಲಿ ನಿರತನಾದೆ. ಮುಂದುವರಿಯುವುದು.